ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಬಹಳ ವಿಶೇಷವಾಗಿ ಪ್ರತಿದಿನದ ಭವಿಷ್ಯವನ್ನ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದೇನೆ. ನಿಮ್ಮ ಪ್ರಕ್ರಿಯೆ ಕೂಡ ಅತ್ಯುತ್ತಮವಾಗಿದೆ. ಇನ್ನಷ್ಟು ಕೂಡ ಅಭಿವೃದ್ಧಿಯನ್ನು ತರಬೇಕು, ಇನ್ನಷ್ಟು ಕೂಡ ಒಳ್ಳೆಯ ಕೆಲಸಕ್ಕೆ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು ನಿಮ್ಮ ಆದ್ಯತೆ ಆಗಬೇಕು. ಆ ದಿನದ ಭವಿಷ್ಯದ ಜೊತೆಗೆ ಪ್ರತಿಯೊಂದು ಕೂಡ ಒಳ್ಳೆಯ ವಿಚಾರಗಳನ್ನು ನಿಮ್ಮೊಟ್ಟಿಗೆ ವಿನಿಮಯ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಿದ್ದೇನೆ. ಬಂಧುಗಳೇ, ಇವತ್ತಿನ ದಿನ ಮಂಗಳವಾರ. ಮಂಗಳವಾರದ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಪಂಚಾಂಗ, ತದನಂತರ ವಿಶೇಷವಾಗಿ ಬಾರದೇ ಇರ್ತಕ್ಕಂಥ ಹಣ ಅಷ್ಟೋ ದಿನ ಆಗಿತ್ತು ಗುರುಗಳೇ, ಬರ್ತಲೇ ಇಲ್ಲ, ಕೊಟ್ಟಿದ್ದೆ ಆದರೆ ಕೊಡ್ತಲೇ ಇಲ್ಲ, ನಾನು ಮರ್ತೇ ಬಿಟ್ಟಿದ್ದೆ ಅಂತಕ್ಕಂಥವ್ರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳನ್ನು ಕೊಡ್ತೇನೆ. ಕೊನೆಯಲ್ಲಿ ಬಾರದೇ ನಿಂತ ಹಣ ಹೇಗೆ, ಯಾವ ಒಂದು ಸಣ್ಣ ಪರಿಹಾರಗಳನ್ನು, ಈ ಸಣ್ಣ ಕೆಲಸಗಳನ್ನು ಮಾಡೋದ್ರಿಂದ ಹೇಗೆ ಬರುತ್ತೆ ಅಂತಕ್ಕಂಥ ತಿಳಿಸ್ಕೊಡ್ತೇನೆ. ಪ್ರಯತ್ನವನ್ನು ಮಾಡಿ ಸಾಕು. ಮೊದಲು ಈ ದಿನದ ಪಂಚಾಂಗವನ್ನು ನೋಡೋಣ. ಮಂಗಳವಾರ ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಗಂಡ ಯೋಗ ಇರ್ತಕ್ಕಂಥ ಕಾಲ, ಹಾಗೆ ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ನಲವತ್ತೊಂದು ನಿಮಿಷದಿಂದ ಐದು ಗಂಟೆ ಇಪ್ಪತ್ತು ನಿಮಿಷದವರೆಗೆ. ಯಮಗಂಡಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಐದು ನಿಮಿಷದಿಂದ ಹತ್ತು ಗಂಟೆ ನಲವತ್ತ ನಾಲ್ಕು ನಿಮಿಷದವರೆಗೂ ಕೂಡ. ಗುಳಿಕ ಕಾಲವನ್ನು ನೋಡೋದಾದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಎರಡು ಗಂಟೆ ಎರಡು ನಿಮಿಷದವರೆಗೂ ಕೂಡ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು, ದುಷ್ಟ ಮುಹೂರ್ತ ಎಂಟು ಗಂಟೆ ಹದಿಮೂರು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಏಳು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಬೆಳಗ್ಗೆ ಕಂಟಕ ಮೃತ್ಯುಯೋಗ ಕೂಡ ಬೆಳಗ್ಗೆ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಏಳು ಗಂಟೆ ಹತ್ತೊಂಬತ್ತು ನಿಮಿಷ. ಈ ಒಂದು ಸಮಯವನ್ನು ಶುಭ ಕಾರ್ಯಗಳಿಗೆ ನಿಷಿದ್ಧ ಮಾಡಿ. ಮೊದಲು ಈ ದಿನದ ಮೇಷರಾಶಿಯ ಫಲವನ್ನು ತಿಳ್ಕೊಳ್ಳೋಣ. ಮೇಷರಾಶಿ ಪುಷ್ಯ ನಕ್ಷತ್ರ, ಶನಿ ಲಾಭವನ್ನು ತರ್ತಾನ ನಿಮಗೆ. ಚಂದ್ರ ನಿಮಗೆ ಲಾಭವನ್ನು ತಂದುಕೊಡ್ತಕ್ಕಂಥದ್ದು ಇದೆಯಾ? ಖಂಡಿತವಾಗಿ ಮೇಷರಾಶಿಯವರಿಗೆ ಇವತ್ತಿನ ದಿನ ನಿಮ್ಮ ಈ ಒಂದು ಫಾರ್ಮಿಂಗ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಆಗಿರ್ಬೋದು, ಅಥವಾ ಈ ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿರ್ತಕ್ಕಂಥವ್ರು ಆಗಿರ್ಬೋದು, ಅಥವಾ ನಿಮ್ಮ ತಾಯಿ ಕಡೆಯಿಂದ ಲಾಭವನ್ನು ನೋಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ನಾವು ನೋಡ್ತೇವೆ. ಖಂಡಿತವಾಗಿ ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡಿ ಇನ್ನಷ್ಟು ದ್ವಿಗುಣ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ vrishabha ರಾಶಿಯವರಿಗೆ ಫಲಾನುಫಲ ಹೇಗಿರುತ್ತೆ? ಖಂಡಿತವಾಗಿ vrishabha ರಾಶಿಯವರಿಗೂ ಸಹಿತವಾಗಿ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಈ ಕಾರ್ಯದ ಇಂದ ಬಹಳಷ್ಟು ಪ್ರಶಂಸೆಯನ್ನು ಪಡಿತಕ್ಕಂಥ ದಿನ ಕೂಡ ನಾವು vrishabha ರಾಶಿಯವರಿಗೆ ನೋಡ್ತೀವಿ. ನೆರೆಯವರೊಟ್ಟಿಗೆ ಆಗಿರ್ಬೋದು, ಸಣ್ಣ ಪುಟ್ಟ ತಾಯಿಯ ವರ್ಗದವರಿಂದ ಆಗಿರ್ಬೋದು, ನಿಮಗೆ ಒಳ್ಳೆಯ ಒಂದು ಸಮಯ ಪ್ರಾಪ್ತಿಯಾಗ್ತದೆ. ಹಾಗೆ ಮಿಥುನ ರಾಶಿಯ ಫಲಾನುಫಲ ನೋಡೋಣ. ಮಿಥುನ ರಾಶಿಯವರಿಗೂ ಸಹಿತ ಒಂದು ರೀತಿಯಾಗಿ ಅಭಿವೃದ್ಧಿ ಕಾರ್ಯಗಳು ನಡೀತಕ್ಕಂಥದ್ದಿರುತ್ತೆ. ಒಂಬತ್ತರ ಅಧಿಪತಿ ಒಂಬತ್ತರ ಸ್ಥಾನದಲ್ಲೇ ಖಂಡಿತ ನಿಮ್ಮ ಹಳೆಯ ಸ್ನೇಹಿತರಾಗಿರ್ಬೋದು ಅಥವಾ ನಿಮ್ಮ ಪೂರ್ವಿಕರಾಗಿರ್ಬೋತಕ್ಕಂಥವ್ರು ಯಾರಾದರೂ ಆಗಿರ್ಬೋದು, ಅವರಿಂದ ಧನಾಗಮ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಖಂಡಿತ ಶುಭದ ದಿನ ಕೂಡ ನೀವು ಸಹಿತ ಶಿವನನ್ನು ಆರಾಧನೆ ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಕಟಕ ರಾಶಿಯ ಫಲಾನುಫಲ ಹೇಗಿರುತ್ತೆ? ಸ್ವಲ್ಪ ಮಟ್ಟಿಗೆ ಮಾನಸಿಕವಾಗಿ ಗೊಂದಲದ ವಾತಾವರಣ, ಸ್ವಲ್ಪ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ, ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇರುತ್ತೆ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಿಮ್ಮ ಈ ಒಂದು ಸಮಸ್ಯೆ ಅಂದರೆ ಯಾವ ರೀತಿ ಸಮಸ್ಯೆ ಅಂದರೆ ಸ್ವಲ್ಪ ಅಹಮ್ಮಿಂದ ಅಥವಾ ದುಡುಕು ಸ್ವಭಾವದಿಂದ ಇವತ್ತು ಸ್ವಲ್ಪ ಮಟ್ಟಿಗೆ ಅನಾಹುತಗಳಾಗ್ತಕ್ಕಂಥದ್ದು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಎಳ್ಳೆಣ್ಣೆಯನ್ನು ಶನಿ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ ಶಾಂತವಾಗಿರ್ತಕ್ಕಂಥದ್ದು ಬಹಳ ಒಳ್ಳೆಯದು. ಹಾಗೆ ಸಿಂಹರಾಶಿಯ ಫಲಾನುಫಲ ನೋಡ್ಕೊಂಬರೋಣ. ಸಿಂಹರಾಶಿಯವ್ರಿಗೆ ಸ್ವಲ್ಪ ಬಿಸ್ನೆಸ್ ಅಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ, ಅಥವಾ ಹೆಂಡತಿಯ ಆರೋಗ್ಯದ ನಿಮಿತ್ತ ಖರ್ಚುಗಳ ಪ್ರಮಾಣ ಜಾಸ್ತಿ ಬರ್ತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಖಂಡಿತವಾಗಿ ನಿಮ್ಮ ಕೆಲಸ ಕಾರ್ಯಗಳು ಅಭಿವೃದ್ಧಿ ನೋಡ್ತಕ್ಕಂಥದ್ದಿರುತ್ತೆ. ಹೊಸದಾಗಿ ಕೆಲಸ ಹುಡುಕ್ತಾ ಇರ್ತಕ್ಕಂಥವ್ರಿಗೆ ನಿಜವಾಗ್ಲೂ ಶುಭದ ದಿನ, ಕೆಲಸದ ಪ್ರಾಪ್ತಿಯ ದಿನ ಕೂಡ ಆಗ್ತದೆ. ನಿಮ್ಮ ಕಚೇರಿಯಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಇವತ್ತಿನ ದಿನದಿಂದ ನೀವು ಉಲ್ಲಾಸದಾಯಕವಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಹಾಗೆ ತುಲಾರಾಶಿಯ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೂ ಸಹಿತವಾಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ, ಡಿವೋಟಿಂಗ್ ಡೇ ಅಂತ ಕೂಡ ಕರೆದ್ವಿ. ತುಂಬಾ ಪ್ರಶಸ್ತವಾಗಿರ್ತಕ್ಕಂಥದ್ದು ಕೂಡ ಇವತ್ತಿನ ದಿನ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ. ದೈವಿಕವಾಗಿರ್ತಕ್ಕಂಥ ಸ್ವಭಾವ ನಿಮ್ಮಲ್ಲಿ ಬರುತ್ತೆ. ಆದಷ್ಟು ನೀವು ಶಿವನನ್ನು ಪ್ರಾರ್ಥನೆ ಮಾಡೋದ್ರಿಂದ ಇನ್ನಷ್ಟು ಶುಭ ಫಲ ಪ್ರಾಪ್ತಿ ಅಂತ ನೋಡ್ತೀವಿ. ಹಾಗೆ vrischika rashi ಯವರ ಫಲಾಫಲ ಹೇಗಿರುತ್ತೆ? vrischika rashi ಯವ್ರಿಗೆ ಸ್ವಲ್ಪ ಮಟ್ಟಿಗೆ ಗೊಂದಲದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಪ್ರಯಾಣದಲ್ಲಿ ಅಡೆತಡೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಮನೆಯ ವಿಚಾರದಲ್ಲಿ ಸ್ವಲ್ಪ ಗೊಂದಲದ ವಾತಾವರಣ, ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್ ಇರ್ತಕ್ಕಂಥದ್ದಿರುತ್ತೆ. ಆದರೆ ಪ್ರಯತ್ನದಿಂದ ಮಾತ್ರ ಸಫಲತೆಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಈ ಭೂಮಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆ vrischika rashi ಯವ್ರಿಗಿರುತ್ತೆ. ಆದರೆ ವಾಹನದಲ್ಲಿ ಸ್ವಲ್ಪ ಎಚ್ಚರಿಕೆಯಾಗಿ ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ? ಧನುರಾಶಿಯವರು ಇದ್ದಕ್ಕಿದ್ದಾಗೆ ಈ ಅಣ್ಣ ತಮ್ಮಂದರಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮಾತಿನ ಮೇಲೆ ಸ್ವಲ್ಪ ಎಚ್ಚರಿಕೆಯನ್ನು ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಏನೋ ಮಾತಾಡ್ತೀರಾ, ಅದು ಬೇರೆಯವ್ರಿಗೆ ಹರ್ಟ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗಾಗಿ ಶಿವನನ್ನು ಪ್ರಾರ್ಥನೆ ಮಾಡಿ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ makara rashi ಯ ಈ ದಿನದ ಫಲವನ್ನು ನೋಡೋಣ. ಖಂಡಿತವಾಗಿ ಧನಾಗಮದ ದಿನ, ಬಿಸ್ನೆಸ್ಸಲ್ಲಿ ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದಿರುತ್ತೆ. ಕಂಕಣ ಬಂದ ಅಂದರೆ ಮದುವೆ ಮಾತುಕತೆ ನಡೀತಕ್ಕಂಥ ಸನ್ನಿವೇಶಗಳು ಕೂಡ ಕೂಡಿ ಬರ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಇವತ್ತಿನ ದಿನ ಉತ್ತಮ ದಿನ. ಹಾಗೆ ಕುಂಭರಾಶಿಯವರ ಒಂದು ಫಲಾನುಫಲ ಹೇಗಿರುತ್ತೆ? ಕುಂಭರಾಶಿಯವರಿಗೂ ಸಹಿತ ಪ್ರಯತ್ನದಿಂದ ಲಾಭ ಅಂತ ನೋಡಿದ್ವಿ. ಖಂಡಿತವಾಗಿ ಕೆಲಸ ಕಾರ್ಯಗಳು ಅಭಿವೃದ್ಧಿಯನ್ನು ಇರುತ್ತೆ. ಆದರೆ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಮರಸ್ಯ ಕದಡ್ತಕ್ಕಂಥ ಕೆಲಸ ಬರುತ್ತೆ. ಸ್ವಲ್ಪ ನೀವು ಸಹಿತ ಬಡವರಿಗೆ ಅಕ್ಕಿಯನ್ನು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಯಥಾಸ್ಥಿತವಾಗಿ ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ, ಬಂಡವಾಳ ನಿಷಿದ್ಧ, ಬಿಸ್ನೆಸ್ಸಲ್ಲಿ ಸ್ವಲ್ಪ ನಷ್ಟ ಅಥವಾ ಇವತ್ತಿನ ದಿನ ಯಾರಿಗಾದರೂ ಹಣವನ್ನು ಕೊಟ್ಟರೆ ಖಂಡಿತ ಮರೆತ್ಕೋಬೇಕಾಗಿರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಣದ ವಿಚಾರವಾಗಿ ಜಾಗರೂಕತೆ. ಹಾಗೆ ಸಾಧ್ಯವಾದಷ್ಟು ಈ ಬಡವರಿಗೆ ಪೂರಿ ಸಾಗನ್ನು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಖಂಡಿತ ಶುಭ ಆಗ್ಬಿಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಎಷ್ಟೋ ದಿನಗಳಿಂದ ಹಣ ಬರ್ತಾ ಇಲ್ಲ, ಯಾರಿಗೋ ಕೊಟ್ಟಿದ್ದೆ ನಾನು ಮರ್ತೋಗಿತ್ತು, ಬರುತ್ತಾ ಹೆಂಗೋ ಅಂತಕ್ಕಂಥದ್ದು ನನಗೆ ಖಾತ್ರಿನೇ ಇಲ್ಲ, ಅನೇಕ ದಿನಗಳಿಂದ ಈ ವಿಚಾರ ನನ್ನ ಮನಸ್ಸಲ್ಲಿತ್ತು, ಬರ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಮಾಡಿದ್ರು ಬರ್ತಾ ಇಲ್ಲ ಅಂತಕ್ಕಂಥವ್ರು ಬಹಳ ಸರಳವಾಗಿ ನೋಡಿ, ಪ್ರತಿ ದಿವಸ ನೀವು ಏನಾದರೂ ಅಭ್ಯಾಸ, ಸೂರ್ಯನಿಗೆ ಅರ್ಘ್ಯ ಕೊಡ್ತಕ್ಕಂಥ ಅಭ್ಯಾಸವಿದ್ದಲ್ಲಿ ಅಥವಾ ಅಭ್ಯಾಸ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಅಭ್ಯಾಸ ಮಾಡಿಕೊಂಡೇ ಆದಲ್ಲಿ ಸೂರ್ಯನಿಗೆ ಅರ್ಘ್ಯ ಕೊಡಬೇಕಾದ್ರೆ ಹನ್ನೊಂದು ಮೆಣಸಿನಕಾಯನ್ನ ತಾಮ್ರದ ಚಂಬಿನಲ್ಲಿ ಗಂಗಾಜಲದಲ್ಲಿ ಆಡ್ ಮಾಡಿಕೊಂಡು ಸೂರ್ಯನಿಗೆ ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ ಈ ರೀತಿಯಾಗಿ ಮೂರು ಬಾರಿ ಅರ್ಘ್ಯವನ್ನ ಪ್ರಧಾನವಾಗಿ ಕೊಟ್ಟು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ನನ್ನ ಹಣ ಶೀಘ್ರದಲ್ಲಿ ಬರಲಿ, ಬಹಳಷ್ಟು ಬೇಗ ಬರಲಿ ಅಂತ ಆ ವ್ಯಕ್ತಿಯನ್ನ ನೆನೆಸ್ಕೊಂಡು ಈ ಪ್ರಾರ್ಥನೆಯನ್ನ ಮಾಡಿದ್ರೆ ಖಂಡಿತವಾಗಿ ಅವರಿಗೆ ಒತ್ತಡ ಬಿದ್ದು ನಿಮಗೆ ಹಣ ತಂದು ಕೊಡ್ತಕ್ಕಂಥ ಸಾಧ್ಯ ಸಾಧ್ಯತೆಗಳು ಬರುತ್ತೆ. ಸರಳವಾಗಿ ಈ ಕೆಲಸವನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.